ಸಮಾನತೆಯ ಹರಿಕಾರ ಬಸವಣ್ಣ ಮಹಿಳಾ ಸಮಾನತೆಯನ್ನು ಸಾರಿ ಅನುಭವ ಮಂಟಪ ಕಟ್ಟಿ ಎಲ್ಲರಿಗೂ ನ್ಯಾಯ ಒದಗಿಸಿಕೊಟ್ಟ ಶ್ರೇಯ ಬಸವಣ್ಣನವರಿಗೆ ಸಲ್ಲುತ್ತದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಬುಧವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ಜಗಜ್ಯೋತಿ ಶ್ರೀ ಬಸವ ಜಯಂತಿಯ ಉತ್ಸವದಲ್ಲಿ ಭಾಗಿಯಾದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದು ಗಂಟೆ ಒಂದು ದಿನ ಸಾಲುವುದಿಲ್ಲ. ಅವರ ಒಂದು ಜೀವನ ತಿಳಿದುಕೊಳ್ಳಲು ನಮ್ಮ ಒಂದು ಜೀವನವೇ ಸಾಲುವುದಿಲ್ಲ. ಬಸವಣ್ಣರು ಏನೆಲ್ಲ ಮಾಡಿದ್ದಾರೋ ನಾವು ನಮ್ಮ ಕಾಯಕದಲ್ಲಿ ಕಾಣುತ್ತೇವೆ ಎಂದರು.
Okay madam. Basava Jayanti.
ನಾಡಿನ ಸಮಸ್ತ ಜನರಿಗೆ, ಬಂಧು ಬಾಂಧವರಿಗೆ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಮಾನತೆಯ ಹರಿಕಾರ, ಹಿಂದುಳಿದ ತುಳಿತಕ್ಕೆ ಒಳಗಾದಂಥವರ ಎಲ್ಲರ ಸಮಾನತೆಗೆ, ಅದರಲ್ಲೂ ಕೂಡ ಮಹಿಳಾ ಸಮಾನತೆಯನ್ನು ಸಾರಿದಂಥ ಅನುಭವ ಮಂಟಪವನ್ನು ಕಟ್ಟಿ ಸಮಾನತೆ, ಎಲ್ಲರೂ ಒಂದೇ ಅನ್ನುವಂಥ ಸಾರವನ್ನು ಸಾರಿದಂಥ, ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸಿದಂಥ ಮಹಾನ್ ಮಾನವತಾವಾದಿ ಬಸವೇಶ್ವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯ.
ಮೇಡಮ್, ಹಿಂಡಲಗಾದಲ್ಲಿ ಜಾಮರ್ ಇಶ್ಯೂ ಇನ್ನೂ ಇದೆ.
ಜಾಮರ್ ಇಶ್ಯೂ ಇನ್ನೂ ಇದೆ, ನಮಗೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಆಲ್ರೆಡಿ ಎರಡು ಸಾರಿ ಮೀಟಿಂಗನ್ನು ಮಾಡಿದ್ದೀನಿ. ಮಾಲಿನಿ ಕೃಷ್ಣ ಅವ್ರಿಗೆ ಮಾತನಾಡಿದ್ದೀನಿ. ಅವರು ಆದಷ್ಟು ಶೀಘ್ರದಲ್ಲಿನೇ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ.
ಮೇಡಮ್, ಕೂಡಲ ಸಂಗಮದಲ್ಲಿ ಕಾರ್ಯಕ್ರಮ ಇದೆ, ಅಲ್ಲಿ ಭಾಗಿಯಾಗ್ತೀರಾ?
ನನಗೆ ಟ್ರಾವೆಲ್ ಮಾಡಲಿಕ್ಕೆ ಇನ್ನೂ ಡಾಕ್ಟರ್ ಅನುಮತಿಯನ್ನು ಕೊಟ್ಟಿಲ್ಲ. ಆದ ಕಾರಣ ಬಸವ ಜಯಂತಿಯನ್ನು ನಾವು ಎಲ್ಲಿರ್ತೀವೋ ಅಲ್ಲೇ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿನೇ ಬಹಳ ಅದ್ಧೂರಿಯಾಗಿ 4ನೇ ತಾರೀಕು ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತೀವಿ.
ಮೇಡಮ್, ರಾಜ್ಯದ ಮಹಿಳೆಯರು ಗುಡ್ ನ್ಯೂಸ್ಗಾಗಿ ಕಾಯ್ತಾ ಇದ್ದಾರೆ.
ಆಲ್ರೆಡಿ ನಾನು ಮೊನ್ನೆನೇ ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ. Thank you.
Thank you.
Hindalga ಗ್ರಾಮದಲ್ಲಿ ಜಾಮರ್ ಸಮಸ್ಯೆ ಇನ್ನೂ ಇದೆ. ಹಿಂಡಲಗಾ ಕಾರಾಗೃಹದ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಶೀಘ್ರದಲ್ಲೇ ಅದನ್ನು ಸರಿಪಡಿಸುವುದಾಗಿ ಹೇಳಿದ್ದಾರೆ ಎಂದರು. ನಾನು ವಾಹನದಲ್ಲಿ ಸಂಚಾರ, ದೂರದ ಪ್ರಯಾಣ ಮಾಡಬಾರದೆಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಬಾಗಲಕೋಟೆಗೆ ಹೋಗೋದಿಲ್ಲ, ಇಲ್ಲಿಯೇ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದರು. ಇದಕ್ಕೂ ಮುನ್ನ ಬಸವೇಶ್ವರ ವೃತ್ತದಲ್ಲಿರುವ ಬಸವೇಶ್ವರ ಮೂರ್ತಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಲಾರ್ಪಣೆ ಮಾಡಿದ್ರು. ಮೇಯರ್ ಮಂಗೇಶ್ ಪವಾರ್, ಉಪಮೇಯರ್ ವಾಣಿ ಜೋಶಿ ಹಾಗೂ ಡಿಸಿ ಮೊಹಮ್ಮದ್ ರೋಷನ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದ್ರು. Vinod Kolkar, KNN Kannada news, Belagavi.